ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome to Surabhi Creations and Vlogs YouTube channel. ಇವತ್ತು ನಾವು ಹಲ್ಲು ಪಟ್ಟಿ, ಮಕ್ಕಳಿಗೆ ಕಟ್ಟುವಂಥ ಹಲ್ಲು ಪಟ್ಟಿ ಮತ್ತು Tlismi Motiನೂ ಅಂತಾರು, ಅದ್ರ ಬಗ್ಗೆ ಇವತ್ತು ಮಾತಾಡೋಣಂತ.
ಫ್ರೆಂಡ್ಸ್, ಇವತ್ತು ನಾನು ನಿಮಗೆಲ್ಲ ತೋರ್ಸಾಕತ್ತೇನಲ್ಲ, ಇದು TlismiMoti ಅಂತ ಹೇಳ್ಕ್ಯಾರ. ಇದು ಎಲ್ಲ ಹೋಮಿಯೋಪತಿಕ್ ಮೆಡಿಕಲ್ ಶಾಪ್ ಒಳಗೆ ಸಿಗ್ತೈತಿ, ಅವೈಲೇಬಲ್ ಐತಿ ನೋಡ್ರಿ. ಇಲ್ಲೇ TlismiMoti ಅಂತ ಬರ್ತಾರು, ಹೆಲ್ಪ್ ಫಾರ್ ಟೀತಿಂಗ್ ಬೇಬೀಸ್ ಅಂತ ಕೊಟ್ಟಾರು. ಇದ್ರ ಪ್ರೈಸ 25 ಐತಿ, ಇದಕ್ಕೆ 25 ರೂಪಾಯಿ. ನಾನು ನನ್ನ ಮಗುಗೆ ಇದನ್ನು 5 ತಿಂಗಳು ಇದನ್ನು ಒಂದು ನಂಬಿಕೆಯಿಂದ ಇದನ್ನು ಮಾಡ್ಕೊಂಡು ಬಂದಾರು. ಇದನ್ನು ಕಟ್ಟಿದ್ರೆ ಮಕ್ಕಳಿಗೆ ಹಲ್ಲ ರಿಲೀಫ್ ಆಗ್ತೈತೆ ಅಂತ ಹೇಳ್ಯಾರ ನೋಡ್ರಿ. ಇದನ್ನು ಓಪನ್ ಮಾಡಿ ತೋರಿಸ್ತೇನೆ. ಅಲ್ಯೂಮಿನಿಯಂ ಟೈಪ್ ಒಂದು ಇದನ್ನು ಕೊಟ್ಟಾರು, ಈ ಥರ ಕೊಟ್ಟಾರ. ಇದನ್ನು ಈ ಥರ ಹಿಂಗೆ ಕೊಟ್ಟಾರ ನೋಡ್ರಿ. ಇದನ್ನು ನಾವು ಮಕ್ಳಿಗೆ ಕಟ್ಟಬೇಕು. ದಾರ ಭಾಳ ಸಣ್ಣದೈತಿ, ನೀವು ಮಕ್ಕಳಿಗೆ ಕಟ್ಟೋದ್ ಮುಂದೆ ನೋಡ್ಕೊಂಡು ಕಟ್ರಿ, ಭಾಳ ಟೈಟಾಗಿ ಕಟ್ಟಕ್ಕೆ ಹೋಗ್ಬ್ಯಾಡ್ರಿ. ಇದನ್ನು ಅಂದ್ರೆ ಮಕ್ಕಳಿಗೆ ಕಿರಿಕಿರಿ, ಈಗ ಹಲ್ಲು ಬರೋ ಟೈಮ್ದಾಗ ಮಕ್ಳು ಭಾಳ ಕಿರಿಕಿರಿ ಮಾಡ್ತಾವು, ತ್ರಾಸು ಮಾಡ್ಕೋತಾವು, ಜ್ವರ, ವಾಂತಿ, ಭೇದಿ ಎಲ್ಲ ಶುರು ಆಗಿರ್ತೈತೆ ಮಕ್ಕಳಿಗೆ. ಆ ಟೈಮ್ದಾಗ ನಾವು ಸ್ವಲ್ಪ ಇಂಥವೆಲ್ಲ ಮಾಡಿದರೆ ರಿಲೀಫ್ ಆಗ್ತೈತೇನೋ ಅಂತ ನಮ್ಮ ಸಮಾಧಾನಕ್ಕೋಸ್ಕರ ಮಾಡ್ತೇವೆ. ಅದೇನು ತಪ್ಪಲ್ಲ. ಇದು ಅಲ್ಯೂಮಿನಿಯಂದಿಂದ ಮಾಡೈತಲ್ಲ, ಸ್ವಲ್ಪ ಮಕ್ಕಳಿಗೆ ರಿಲ್ಯಾಕ್ಸ್ ಆಕೈತೆ ಅನ್ನೋ ಒಂದು ನಂಬಿಕೆ ಐತಿ. ಮತ್ತು ಇದನ್ನು 5 ತಿಂಗಳು ಹಲ್ಲು ಬರೋಕ್ಕಿಂತ ಮುಂಚೆನೇ ಕಟ್ಟಬೇಕಂತಾರು. ಇದನ್ನು 2 ಕಟ್ಟಿದ್ರೆ ಒಳ್ಳೇದಂತಾರು. ಹಲ್ಲು ಬರೋಕ್ಕಿಂತ 5 ತಿಂಗಳದು ಇದ್ದಾಗ ನೀವು ಕಟ್ಟಿದ್ರು ನಡೀತೈತಿ. ನಾನು ಕಟ್ಟಿದ್ನಿ. ಮತ್ತು ನೋಡಿರಿ, ಎಲ್ಲ ಮೆಡಿಕಲ್ ಶಾಪ್ದಾಗೂ ಅವೈಲೇಬಲ್ ಇರ್ತೈತಿ. ಮತ್ತು ತಂದ ನಿಮ್ಮ ಮಕ್ಕಳಿಗೂ ಹಲ್ಲು ಬರೋ ಟೈಮ್ದಾಗ ಇದನ್ನು ಕಟ್ಟಿರಿ.
ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ ಕೇಳಿರಿ. ಮತ್ತು ಇದೇ ಥರ ಇಂಫಾರ್ಮೇಟಿವ್ ವಿಡಿಯೋ ಬೇಕಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಈ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ.